S S L C ವಾರ್ಷಿಕ ಪರೀಕ್ಷಾ ತಯಾರಿ ನಡೆಸುತ್ತಿರುವಂತೆಲ್ಲ ಹತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂಥ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ವಿ. ಎರಡು ಅಂಕದ ಸಮಸ್ಯೆಗಳನ್ನು ಬಿಡಿಸ್ತಾ ಇದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. ಹತ್ತೊಂಬತ್ತನೇ ಪ್ರಶ್ನೆ, ಮೂರು ಏಳು ಹನ್ನೊಂದು ಈ ಸಮಾಂತರ ಶ್ರೇಣಿಯ ಮೊದಲ ಮೂವತ್ತು ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಸಮಾಂತರ ಶ್ರೇಣಿ ಮೇಲೆ ಎರಡು ಅಂಕದ ಪ್ರಶ್ನೆ ಗ್ಯಾರಂಟಿ ಬರ್ತೈತೆ ಅಂತ ಹೇಳಿದ್ವಿ. ಆ ಪ್ರಕಾರ ಏನ್ ಸೂತ್ರ ಅಥವಾ ಎಸ್ ಎನ್ ಸೂತ್ರವನ್ನು ಬಳಸ್ಕೊಂಡು ಮಾಡುವಂಥದ್ದು. ಇದು ಮೊತ್ತ ಅಂತ ಬಂದ ತಕ್ಷಣ ಎಸ್ ಎನ್ ಸೂತ್ರ ಅದು. ಮೊದಲು ಏನು ಮಾಡೋಣ, ಕೊಟ್ಟಿರೋ ಸಮಾಂತರ ಶ್ರೇಣಿಯನ್ನು ಆ್ಯಸ್ it is ಬರ್ಕೊಳ್ಳೋಣ. ಮೂರು ಏಳು ಹನ್ನೊಂದು ಡ್ಯಾಶ್ ಡ್ಯಾಶ್ ಶ್ರೇಣಿ ಬರ್ಕೊಂಡಾದ್ಮೇಲೆ ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ದತ್ತಾಂಶ ಬರ್ಕೊ. ಮೊದಲ ಪದ ಯಾವುದು? ಮೊದಲ ಪದ ಮೂರು ಐತಿ. ಸಮಾಂತರ ಶ್ರೇಣಿಯ ಮೊದಲ ಪದ ಮೂರು. ಸಾಮಾನ್ಯ ವ್ಯತ್ಯಾಸ, ಸಮಾಂತರ ಶ್ರೇಣಿಯಲ್ಲಿ ಸಾಮಾನ್ಯ ವ್ಯತ್ಯಾಸವನ್ನು ಹೇಗೆ ಕಂಡುಹಿಡಿತೇವೆ ಅಂದ್ರೆ, ಎರಡನೇ ಪದದೊಳಗೆ ಒಂದನೇ ಪದ ಕಳೆ, ಎರಡನೇ ಪದದೊಳಗೆ ಒಂದನೇ ಪದ ಕಳಿತೇವೆ. A two minus A one, A two minus A one. This implies A two ಅಂದರೆ ಸಮಾಂತರ ಶ್ರೇಣಿ ಎರಡನೇ ಪದ ಏಳು ಮೈನಸ್ ಎ ಒನ್ ಅಂದ್ರೆ ಮೂರು. ಎಷ್ಟಾಯ್ತು? ಏಳರ ಮೂರು ಕಳೆದ ಏಳರ ಮೂರು ಕಳೆದ ನಾಲ್ಕು. ಕಂಡುಹಿಡಿಬೇಕಾಗಿರೋದೇನು? ಮೊದಲ ಮೂವತ್ತು ಪದಗಳ ಮೊತ್ತ ಅಂದ್ರೆ ಪದಗಳ ಸಂಖ್ಯೆ ಎನ್ ಮೂವತ್ತು. ಕಂಡುಹಿಡಿಬೇಕಾಗಿರೋದು S thirty is equal to question mark. ಮೊದಲ ಮೂವತ್ತು ಪದಗಳ ಮೊತ್ತ ಅಂದ್ರೆ ಎಸ್ ತರ್ಟಿಯನ್ನು ಕಂಡುಹಿಡಿಬೇಕು. ಸಮಾಂತರ ಶ್ರೇಣಿಯ ಮೊದಲ ಎನ್ ಪದಗಳವರೆಗಿನ ಮೊತ್ತ ಕಂಡುಹಿಡಿಯೋ ಸೂತ್ರ S N is equal to N upon two into two A plus N minus one into D. ಈ ಸೂತ್ರದಲ್ಲಿ ಎ ಡಿ ಎನ್ ಬೆಲೆ ತುಂಬೋಣ. ಎನ್ ಇದ್ದಲ್ಲೇ ಮೂವತ್ತು, ಎನ್ ಇದ್ದಲ್ಲಿ ಮೂವತ್ತು ಅಪಾನ್ ಎರಡು, ಟು ಎ ಅಂದ್ರೆ ಟು ಇಂಟು ಎ ಅಂತ ಅರ್ಥ. ಟು ಇಂಟು ಎ ಅಂದ್ರೆ ಮೂರು, ಎನ್ ಅಂದ್ರೆ ಮೂವತ್ತು, ಡಿ ಸಾಮಾನ್ಯ ವ್ಯತ್ಯಾಸ ನಾಲ್ಕು. ಸುಲಭೀಕರಿಸ ನೀವು ಮೂವತ್ತಕ್ಕೆ ಎರಡರಿಂದ ಭಾಗಿಸಿದ್ರೆ ಎರಡಂದ್ರೆ ಎರಡು ಹದಿನೈದಲೇ. S thirty is equal to ಹದಿನೈದು, ಎರಡು ಮೂರಲೆ ಆರು ಪ್ಲಸ್ ಮೂವತ್ತರ ಒಂದು ಕಳೆದ್ರೆ ಇಪ್ಪತ್ತೊಂಬತ್ತು ಇಂಟು ನಾಲ್ಕು. ಸಿಂಪ್ಲಿಫೈ ಮಾಡೋಣ ಇನ್ನೊಂದು ಸ್ಟೆಪ್. ಹದಿನೈದು ಆರು ಪ್ಲಸ್ ಇಪ್ಪತ್ತೊಂಬತ್ತು ನಾಲ್ಕಲೆ ನೂರ ಹದಿನಾರು, ಇಪ್ಪತ್ತೊಂಬತ್ತು ನಾಲ್ಕಲೆ ನೂರ ಹದಿನಾರು. S thirty is equal to fifteen into ಹದಿ ನೂರ ಹದಿನಾರು ಆರು ಕೂಡಿಸಿದ್ರೆ ನೂರ ಇಪ್ಪತ್ತೆರಡು ಆಕೈತಿ, ಇಂಟು ನೂರ ಇಪ್ಪತ್ತೆರಡು. Fifteen into one twenty two ಅಂದ್ರೆ ಎಷ್ಟಾಗುತ್ತೆ ನೋಡಿರಿ, ಹದಿನೆಂಟುನೂರ ಮೂವತ್ತು. ಮೊದಲ ಮೂವತ್ತು ಪದಗಳ ಮೊತ್ತ S thirty is equal to eighteen thirty ಆಗಿದೆ. ಭಾಳ ಸಿಂಪಲ್, ಎರಡಕ್ಕೆ ಎರಡು ಅಂಕ ಸುಲಭವಾಗಿ ತಗೋಬೋದು. ಇಪ್ಪತ್ತನೇ ಪ್ರಶ್ನೆ ನೋಡ್ರಿ, X square minus seven X plus twelve is equal to zero. ಈ ವರ್ಗ ಸಮೀಕರಣದ ಮೂಲಗಳನ್ನು ವರ್ಗ ಸಮೀಕರಣದ ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. ಭಾಳ ಭಾಳ ಸಿಂಪಲ್, ನೀವು ಭಾಳ ಸುಲಭವಾಗಿ ಮಿನಿಮಮ್ ಒಂದೂವರೆ ಅಂಕ ಅಂತೂ ಭಾಳ ಈಸಿಯಾಗಿ ಗಳಿಸ್ಬೋದು. ಮೊದಲಿಗೆ ಕೊಟ್ಟಿರೋ ವರ್ಗ ಸಮೀಕರಣವನ್ನು ಆ್ಯಸ್ it is ಬರ್ಕೊಳ್ಳೋಣ.
X square minus seven x plus twelve is equal to zero. ಕೊಟ್ಟಿರೋ ವರ್ಗ ಸಮೀಕರಣವನ್ನು ವರ್ಗ ಸಮೀಕರಣದ ಆದರ್ಶ ರೂಪಕ್ಕೆ ಹೋಲಿಸ್ಬೇಕು. ವರ್ಗ ಸಮೀಕರಣ ಆದರ್ಶ ರೂಪ ಏನೈತಂದ್ರೆ x square plus b x plus c is equal to zero. ಹೋಲಿಸಿ ನೋಡಿ, ಎ ಬೆಲೆ ಎಷ್ಟು, ಬಿ ಬೆಲೆ ಎಷ್ಟು, ಸಿ ಬೆಲೆ ಎಷ್ಟು ಬರ್ಕೊಳ್ಳೋಣ. ಎ ಅಂದ್ರೆ ಎಕ್ಸ್ ಸ್ಕ್ವೇರ್ದ ಸಗುಣಕ, ಬಿ ಅಂದ್ರೆ ಎಕ್ಸ್ದ ಸಗುಣಕ, ಸಿ ಅಂದ್ರೆ ಸ್ಥಿರಾಂಕ. ಎ ಬೆಲೆ ಎಷ್ಟಾಗ್ತದೆ? ಎ ಅಂದ್ರೆ ಒಂದು, ಬಿ ಅಂದ್ರೆ ಎಕ್ಸ್ದ ಸಗುಣಕ ಮೈನಸ್ ಸೆವೆನ್, ಸಿ ಅಂದ್ರೆ ಹನ್ನೆರಡು. ವರ್ಗ ಸಮೀಕರಣದ ಸೂತ್ರ ಏನೈತೆ ಅಂದ್ರೆ x is equal to minus b plus or minus square root of b square minus four A C whole divide by two a. ಈಗ ಸೂತ್ರ ಕರೆಕ್ಟ್ ಬರೀಬೇಕು, ಯಾಕಂದ್ರೆ ಸೂತ್ರಕ್ಕೆ ಅರ್ಧ ಅಂಕ ಇರ್ತೈತಿ, ಎ ಬಿ ಸಿ ಬೆಲೆ ಬರೆದ್ರೆ ಅರ್ಧ ಅಂಕ ಇರ್ತೈತಿ. ಸೂತ್ರದ ಕರೆಕ್ಟ್ ಬೆಲೆ ತುಂಬಬೇಕು, ಬೆಲೆ ತುಂಬೋಣ. ಮೈನಸ್ ಬಿ ಅಂದ್ರೆ ನೋಡಲಿ ಮೈನಸ್ ಸೆವೆನ್ ಐತಿ, ಮೈನಸ್ ಆದಮೇಲೆ ಮೈನಸ್ ಪದ ಬರೀಬೇಕಾದ್ರೆ ಬ್ರಾಕೆಟ್ ಒಳಗೆ ಬರೀಬೇಕು. Minus seven plus or minus square root of b ಅಂದ್ರೆ ಮೈನಸ್ ಸೆವೆನ್ ಬ್ರಾಕೆಟ್ನೇ ಬರೆಯೋಣ, ಸ್ಕ್ವೇರ್ದಲ್ಲಿ square minus four into a ಅಂದ್ರೆ ಒಂದು, ಸಿ ಅಂದ್ರೆ ಹನ್ನೆರಡು whole divided by two into a ಅಂದ್ರೆ ಒಂದು. ಸುಲಭೀಕರಿಸೋಣ ಇನ್ನೊಂದು ಸ್ಟೆಪ್ ಇದನ್ನು. ಮೈನಸ್ ಇಂಟು ಮೈನಸ್ ಪ್ಲಸ್ ಆಗುತ್ತೆ, plus seven plus or minus square root of minus seven whole square ಅಂದ್ರೆ ಮೈನಸ್ ಸೆವೆನನ್ನು ಎರಡು ಸಾರಿ ಇಟ್ಟು ಗುಣಿಸ್ಬೇಕಂತ ಅರ್ಥ. Minus seven into minus seven ಏನಾಗ್ತೈತೆ ಅವಾಗದು? ಮೈನಸ್ ಇಂಟು ಮೈನಸ್ ಪ್ಲಸ್ ಆಕೈತಿ, ಏಳು ಏಳೆ ನಲ್ವತ್ತೊಂಬತ್ತು, ನಲ್ವತ್ತೊಂಬತ್ತು. ಇದು minus into plus minus, minus into plus minus, ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಹನ್ನೆರಡು ನಲ್ವತ್ತೆಂಟು ಹೋಲ್ ಡಿವೈಡ್ ಬೈ ಎರಡು ಒಂದಲೇ ಎರಡು. ನೆಕ್ಸ್ಟ್ ಇನ್ನೊಂದು ಸ್ಟೆಪ್ ಕ್ಯಾಲ್ಕುಲೇಷನ್ ಮಾಡೋಣ. Next is equal to plus seven ಅಂದ್ರೆ ಪ್ಲಸ್ ಇದ್ದೇ ಇರ್ತೈತಿ, ಬರೀ ಸೆವೆನ್ ಅಂತ ಬರೆಯೋಣ. ಪ್ಲಸ್ ಆರ್ ಮೈನಸ್ ನಲ್ವತ್ತೊಂಬತ್ತರ ನಲ್ವತ್ತೆಂಟು ಕಳೆದ್ರೆ one, square root of one whole divide by two. X is equal to seven plus or minus square root of one ಅಂದ್ರೆ ಒಂದರ ವರ್ಗಮೂಲ ಎಷ್ಟು ಅಂದಂಗೆ, ಒಂದರ ವರ್ಗಮೂಲ ಒಂದಾಗಿರ್ತೈತಿ, ಡಿವೈಡ್ ಬೈ ಟು. ಇವಾಗ ನೋಡ್ರಿ ಪ್ಲಸ್ ಆರ್ ಮೈನಸ್ ಐತಿ, ಒಮ್ಮೆ ಪ್ಲಸ್ ತೊಗೊಳ್ಳೋಣ ಒಮ್ಮೆ ಮೈನಸ್ ತೊಗೊಳ್ಳೋಣ. X is equal to seven plus one upon two ಅಥವಾ x is equal to seven minus one upon two. ಸುಲಭೀಕರಿಸ, ಏಳು ಒಂದು ಎಂಟು ಅಪಾನ್ ಎರಡು ಅಥವಾ ಎಕ್ಸ್ is equal to ಏಳರಾಗ ಒಂದು ಕಳೆದ್ರೆ ಆರು ಅಪಾನ್ ಎರಡು. ಎಂಟಕ್ಕೆ ಎರಡರಿಂದ ಭಾಗಿಸಿದ್ರೆ ಎರಡು ನಾಲ್ಕಲೆ ಎಂಟು, ಎರಡು ಒಂದಲೇ ಎರಡು ಮೂರಲೆ ಆರು. X is equal to four ಅಥವಾ x is equal to three. ಈ ಥರ ವರ್ಗ ಸಮೀಕರಣ ಎರಡು ಮೂಲಗಳನ್ನು ಹೊಂದಿರ್ತೈತಿ. ಎರಡು ಮೂಲ ಕಂಡುಹಿಡಿದು ಬಿಟ್ರೆ ಎರಡಕ್ಕೆ ಎರಡು ಅಂಕ ಸಿಗ್ತಾವೆ. ನೀವು ಇಲ್ಲಿ ತನಕ ಮಾಡಿದ್ರೆ ಕೂಡ ಮಿನಿಮಮ್ ಒಂದೂವರೆ ಅಂಕ ಸಿಗ್ತಾವೆ. ಉತ್ತರ ತಪ್ಪಾದ್ರೆ ಅರ್ಧ ಅಂಕ ಮಾತ್ರ ಕಟ್ಟಾಗ್ತೈತಿ. ಹಾಗಾಗಿ ನೀವು ಪರೀಕ್ಷಾ ದೃಷ್ಟಿಯಿಂದ ಭಾಳ ಇಂಪಾರ್ಟೆಂಟ್, ಜೊತೆಗೆ ಮಿನಿಮಮ್ ಒಂದೂವರೆ ಅಂಕ ತಗೋಬೋದು ಸುಲಭವಾಗಿ, ಸೂತ್ರ ಕರೆಕ್ಟ್ ಬರೀಬೇಕಾದ್ರೆ.
ಇಪ್ಪತ್ತೊಂದನೇ ಪ್ರಶ್ನೆ, sine thirty plus cos sixty plus tan forty five is equal to sec sixty ಎಂದು ಸಾಧಿಸಿ. ಈ ನಿರ್ದಿಷ್ಟ ಕೋನಗಳಿಗೆ ತ್ರಿಕೋನಮಿತಿ ಅನುಪಾತದ ಕೋಷ್ಟಕ ಬರೆಯೋದು ಭಾಳ ಭಾಳ ಸುಲಭ ಐತಿ. ಇದನ್ನು ಬಾಯ್ಪಾಟ್ ಮಾಡೋ ಬದಲು ಹೆಂಗೆ ಬರಿಬೇಕನ್ನೋದು ಗೊತ್ತು ಮಾಡ್ಕೊಂಡ್ಬಿಟ್ರೆ ಭಾಳ ಸುಲಭವಾಗಿ ಬರಿಬೋದು. ಯಾಕಂದ್ರೆ ಇದು ಬರೆಯೋದು ಗೊತ್ತಾದ್ರೆ ಇದ್ರ ಬೇಸ್ ಮೇಲೆ ಒಂದು ಎರಡು ಪ್ರಶ್ನೆಗಳು ಇರ್ತವೆ, ಒಂದು ಅಂಕದೊಂದು ಇರ್ತೈತಿ, ಎರಡು ಅಂಕದೊಂದು ಇರ್ತೈತಿ. ಹಾಗಾಗಿ ಫಸ್ಟ್ ಒಂದು ನೆನ್ಪಿಟ್ಕೊಂಡ್ಬಿಟ್ರೆ ಸಾಕು. ಸೈನ್ದು sine zero zero, sine thirty one upon two, sine forty five one by root two, sine sixty root three upon two, sine ninety ಒಂದು. ಒಂದ ಸೈನ್ದಷ್ಟೇ ನೆನ್ಪಿಟ್ಕೋರಿ. ಉಳ್ಕಿದೆಲ್ಲ ಹೆಂಗೆ ಸಿಂ ಸಿಂಪಲಾಗಿ ಬರಿಬೋದು ಅಂದ್ರೆ ಕಾಸದ್ದು ಆ ಕಡೆಯಿಂದ ಶುರು ಮಾಡಿಬಿಡು, ಆ ಕಡೆಯಿಂದ ಏನು ಕೊನೆಗೆ ಐತಲ್ಲ ಇಲ್ಲಿ ಫಸ್ಟ್ ಬರ್ತೈತೆ ಅದು. ನೆಕ್ಸ್ಟ್ ಇದು ಈ ಕಡೆ ರೂಟ್ ತ್ರೀ ಅಪಾನ್ ಟು ಇಲ್ಲಿ ಬರ್ತೈತಿ, ಒನ್ ಬೈ ರೂಟ್ ಟು ಇಲ್ಲಿ, ಒನ್ ಅಪಾನ್ ಟು ಜೀರೋ. ಕಾಸದ ಹೆಂಗೆ ಬರ್ದೇವು ಅಂದ್ರೆ ಸೈನ್ ಏನೈತಲ್ಲ ಆ ಕಡೆಯಿಂದ ರಿವರ್ಸ್ ಬರೆದ್ಬಿಟ್ರೆ ಕಾಸ್ ಆಗುತ್ತೆ. ಟ್ಯಾನ್ ಅಂದ್ರೆ ಏನು? ಸೈನ್ ಅಪಾನ್ ಕಾಸ್. ಇದನ್ನ ಇದನ್ನ ಭಾಗಿಸಿ ಇಲ್ಲಿ ಬಂದ್ಬಿಡು. ಜೀರೋ ಅಪಾನ್ ಒನ್ ಅಂದ್ರೆ zero, one upon two upon root three upon two. ಎಷ್ಟು ಸಿಂಪಲ್ ಐತೆ ನೋಡ್ರಿ. Two two get cancel, one by root three, one by root two one by root two cancel ಆಗಿ ಒಂದು, root three upon two one upon two, two two cancel ಆಗಿ ಬರೀ root three, one upon zero. ನೋಡ್ರಿ, ಯಾವುದೇ ಒಂದು ಸಂಖ್ಯೆ ಕೆಳಗೆ ಸೊನ್ನೆ ಇದ್ರೆ not defined ಅಂತ ಕರಿತೀವಿ ನಾವು, ಎನ್ ಡಿ ಈ ಥರ. ನೆಕ್ಸ್ಟ್ ಕೊಸೆಕ್ ಏನೈತಲ್ಲ ಸೈನ್ದ ರೆಸಿಪ್ರೋಕಲ್ ಅದು. ಸೈನ್ ಏನಿರುತ್ತಲ್ಲ ಇಲ್ಲಿ ನೋಡಿ, ಇದು ಏನಿಲ್ಲ ಅಂದ್ರೆ ಒಂದು, ಒನ್ ಅಪಾನ್ ಜೀರೋ ಅಂದ್ರೆ N D. Next two by one, one by root two ಅಂದ್ರೆ ರೂಟ್ ಟು ಅಪಾನ್ ಒನ್, ಇದು two by root three, one upon one ಅಂದ್ರೆ ಒಂದು. ನೆಕ್ಸ್ಟ್ ಸೆಕ್ಕದ ಸೆಕ್ಕದ ಕಾಸ್ದ ರೆಸಿಪ್ರೋಕಲ್ ಅದು. ಹಾಗಾಗಿ ಕಾಸ್ ಏನೈತಲ್ಲ ಏನಿಲ್ಲ ಅಂದ್ರೆ ಛೇದ ಒಂದು ಇರ್ತೈತಿ, ಒನ್ ಅಪಾನ್ ಒನ್ ಅಂದ್ರೆ ಒಂದು, two by root three. Next root two upon one, two by one ಅಂದ್ರೆ ಟೂ, ಜೀರೋ ಅಪಾನ್ ಒನ್ ಅಂದ್ರೆ ಒನ್ ಅಪಾನ್ ಜೀರೋ ಅಂದ್ರೆ N D. Cot tan reciprocal, zero upon one ಅಂದ್ರೆ ಒನ್ ಅಪಾನ್ ಜೀರೋ ಅಂದ್ರೆ ಎನ್ ಡಿ, ಇದು ರೂಟ್ ತ್ರೀ ಅಪಾನ್ ಒನ್ ಅಂದ್ರೆ ರೂಟ್ ತ್ರೀ, ಇದು one, one by root three, ಇದು N D. One upon N D correct ಬರೋದಿಲ್ಲ ಅದು. ಹಾಗಾಗಿ ನಾವು ಕಾಟ್ದ ಇನ್ನೊಂದು ಏನಂತ ತಗೋಬೋದಂದ್ರೆ cos upon sine. Cos upon sine ಅಂದ್ರೆ ಸೈನ್ ಅಪಾನ್ ಕಾಸ್ ಅಂದ್ರೆ ಟ್ಯಾನ್, ಕಾಸ್ ಅಪಾನ್ ಸೈನ್ ಅಂದ್ರೆ ಕಾಟ್. ಹಾಗಾಗಿ ಜೀರೋ ಅಪಾನ್ ಒನ್ ಅಂದ್ರೆ ಜೀರೋ. ಈ ಥರ ಪಟ್ಟಿ ಬರ್ಕೊಂಬಿಡೋದು ಭಾಳ ಸಿಂಪಲ್ ಆಗಿ. ಈಗ ನೋಡಿ ಇಲ್ಲಿ ಎಟ್ ಎ ಟೈಮ್ ಎಡಭಾಗ ಬಲಭಾಗ ಬರ್ತೀನಿ. ಸೈನ್ ತರ್ಟಿ ಅಂದ್ರೆ one upon two, sine thirty ಅಂದ್ರೆ one upon two plus cos sixty, cos sixty ಅಂದ್ರೆ ಕೂಡ one upon two plus tan forty five, tan forty five ಬೆಲೆ ಒಂದು is equal to sec sixty ಬೆಲೆ ಎಷ್ಟೈತೆ ನೋಡ್ರಿ. ಸೆಕ್ ಸಿಕ್ಸ್ಟಿ ಅಂದ್ರೆ ಟೂ.
ಇದು ಅರ್ಧ ಅರ್ಧ ಅಂದ್ರೆ ಒಂದಾಯ್ತು, ಇದು ಪ್ಲಸ್ ಒಂದು is equal to ಎರಡು, ಒಂದು ಒಂದು ಎರಡು is equal to ಎರಡು. ಎಷ್ಟು ಸಿಂಪಲ್ ಆಯ್ತು ನೋಡ್ರಿ, ಎರಡೇ ಎರಡು ಸ್ಟೆಪ್ ಲೆಕ್ಕನ ಮುಗೀತು. ಅರ್ಧ ಅರ್ಧ ಅಂದ್ರೆ ಎರಡು ಸೇರಿ ಒಂದಾಯ್ತು, ಪ್ಲಸ್ ಒಂದು, ಒಂದು ಒಂದು ಎರಡು, ಬಲಭಾಗನ ಎರಡು. ಈ ಥರ ಟ್ರಿಗ್ನೋಮೆಟ್ರಿ ಮೇಲೆ ಭಾಳ ಸುಲಭ ಇರುವಂಥ ಪ್ರಶ್ನೆಗಳಿರ್ತಾವೆ, ಪ್ರಾಕ್ಟೀಸ್ ಮಾಡಿರಿ. ಇದರ ಅಥವಾ ಪ್ರಶ್ನೆನ ಮುಂದಿನ ವಿಡಿಯೋದಲ್ಲಿ ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.